ನಿನಗ ನಾಳಿ ಮಟ ಅಷ್ಟ ಟೈಮ್, ಏನ್ ಅನ್ನೋದು ಡಿಸೈಡ್ ಮಾಡ್ಕೊ. ನಾನು ಬರ್ತೀನಿ, ಬಾಯ್.
ಏ ಇಲ್ಲಿ ಬಾಯಿಲೆ, ಏ ಏ ಹುಡುಗಿ,
ಹಿಂಗ್ಯಾಕೆ ಹಿಂಗ್ಯಾಕೆ ಈ ಪ್ರೀತಿ?
ಫೋನ್ ಫೋನ್ ಬರಾಕಂತೈತಿ. ಹ್ಞೂ ಹೇಳುವ. ಹಾಂ, ಈಗರ ಬಂದನಲ್ವಿ. ಆಯ್ತು ಸರಿ, ಬರ್ದಂತ ಆಯ್ತು ಸರಿ. ಯವ್ವ, ಫೋನ್ ಮಾಡಿದ್ದಲ್ವೇ?
ಊಟ ಮಾಡ್ತೀನಿ ತಮ್ಮ.
ಅಲ್ಬೇ, ಈಗರ ತಿಂದು ಹೋಗೇನಲ್ಬೇ ಯವ್ವ. ಹಾಂ
ಅಲ್ಲ, ಹೊಟ್ಟಿ ತುಂಬ ಉಂಡರ ಹೋಗಿದ್ರ ಸಂಜೆ ತನ ಹುಡುಗಿ ಕೂಡ ಮಾತಾಡಕ ಸ್ವಲ್ಪ ಶಕ್ತಿನಾರ ಬರ್ತಿತ್ತು.
ಯವ್ವ, ಹಾಂ
ಉಣ್ತೀನ ಅಂತ ಕೇಳಿದೆ.
ಯವ್ವ, ಥ, ಅದನ್ನ ಕೇಳಕ್ಕೆ ಅಲ್ಲಿಂದ ಇಲ್ಲಿ ಕರ್ಸಿದ್ದೇನೆ ಯವ್ವ.
ಅಲ್
ಈಗರ ತಿಂದು ಹೋಗೇನಲ್ಬೇ ಯವ್ವ. ಹಾಂ, ಐವತ್ತು ರೂಪಾಯಿ ಪೆಟ್ರೋಲ್ ಹಾಳಾತ್ ನಂದು. ನಿನ್ಗೆ ಬುದ್ಧಿ ಐತೆ ಇಲ್ಲ?
ಹೊಟ್ಟಿ ತುಂಬ ಉಂಡರ ಹೋಗಿದ್ರ ಸಂಜೆ ತನ ಹುಡುಗಿ ಕೂಡ ಮಾತಾಡಕ ಸ್ವಲ್ಪ ಶಕ್ತಿನಾರ ಬರ್ತಿತ್ತು, ಅದಕ್ಕೆ ಕೇಳಿದೆ.
ಹುಡುಗಿ? ಯಾವ ಹುಡುಗಿ? ನಾ ಇನ್ನೂ ಈಗರ ಕೆಲಸದಿಂದ ಬಂದನಲ್ವೇ. ಯಾವ ಬೋಸಡಿ ಮಗ ಅವ ಹೇಳಿದ್ದೆ? ಹಾಂ,
ಅಲ್ಪ, ನಿನ್ ನಂಬ್ಕೊಂಡು ನಾನು ತಮ್ಮ ತಂಗಿ ಅದೇವೇನ ಕಬ್ರ ಐತಿ ನಿನಗ? ಇಪ್ಪತ್ತು ದಿನ ಆತಂತ ಕೆಲ್ಸಕ್ಕೆ ಹೋಗಿ. ಈಗರ ಸುಲೇಮನ ಫೋನ್ ಮಾಡಿ ಹೇಳ್ದ.
ಯಾವ ಸುಲೇಮಾನ್ ಬೇವ? ಅವನ ನೆಟ್ಗೆ ಇನ್ನೂ ಕೆಲ್ಸಕ್ಕೆ ಬಂದಿಲ್ಲ. ನಾ ಇನ್ನೂ ಈಗ ಆ ಕೆಲಸದಿಂದ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು ನೋಡುವ.
ಹೌದಾ? ನನ್ ಕಣ್ ನೋಡಿ ಹೇಳಂಗ.
ಯವ್ವ, ಸುಳ್ಳು ಯಾಕೆ ಹೇಳಲಿ? ಆ ಗಂಗಾಧರನ ಮಗಳು ಮಂಜುಳ ನನ್ನ ಭಾಳ ಲವ್ ಮಾಡಕಂತಾಳ್ಬಿ. ನಾನು ಆಕಿನ ಭಾಳ ಹಚ್ಕೊಂಬಿಟ್ಟನಿ. ಆದ್ರೆ ಅವ್ರ ಮನ್ಯಾಗ ಗಂಡು ನೋಡಕಂತಾರಂತಂದು ನನ್ನ ಲಘುನ ಮದುವೆ ಆಗು ಅಂತಂದು ಗಂಟು ಬಿದ್ದುಬಿಟ್ಟಾಳ. ನಂಗಂತೂ ಏನು ಮಾಡ್ಬೇಕನ್ನೋದು ತಿಳಿವಲ್ದು ಬೇಯವ್ವ. ನೀನೇ ಹೇಳು, ನಾ ಏನು ಮಾಡಲಿ ಬೇಯವ್ವ?
ಹೋಗಿ ಮದ್ವಿ ಮಾಡ್ಕೊಂಬಂದು ಈ ಮನ್ಯಾಗ ಸಂಸಾರ ಮಾಡು. ನಾನು ನನ್ನ ಮಕ್ಳು ಎಲ್ಲರ ಭಿಕ್ಷೆ ಎತ್ತಾಕ ಹೋಕ್ಕೇವಿ.
ಯವ್ವ, ಮೆಲ್ಕ ಮಾತಾಡ್ಬೇ ಯವ್ವ. ನನ್ನ ತಮ್ಮನು ನನ್ನ ತಂಗಿನೂ ಭಿಕ್ಷೆ ಬಿಡಕ್ಕೆ ಬಿಡ್ತಾನ? ನಾ ಸತ್ರು ಅವ್ರ ಕೈ ಬಿಡಲ್ಲ. ನನ್ನೇನೇನು ಹುಚ್ಚನ್ ಮಾಡಿ ಏನು ನೀನು?
ನೋಡ್ತಮ್ಮ, ಪ್ರೀತಿ ಮನೆ ಜವಾಬ್ದಾರಿ ಅನ್ನೋ ಎರಡು ದೋಣಿ ಮ್ಯಾಗ ಕಾಲಿಡಾಕ ಹೊಂಟಿ, ಅದ್ರಾಗ ಒಂದು ಆಯ್ಕೆ ಮಾಡ್ಕೊ. ನೋಡು, ನಾನು ಈ ಮನೆ ಹೆಂಡ್ತಿಯಾಗಿ ಹೊಸ್ಲ ತುಳ್ದಾಕೆ ಮ್ಯಾಲಾಗಿ ಇಂಥ ಹತ್ತು ಮಂದಿ ಬಾಳೆನ ಕಣ್ಣಾರ ಕಂಡಾಕೆ, ಅದಕ್ಕೆ ಹೇಳಾಕತ್ತಾನಿ. ನೋಡು, ನಿನಗೆ ಆ ಹುಡುಗಿನ ಬೇಕಂದ್ರೆ ಒಂದು ಕೆಲಸ ಮಾಡು, ಮೊದ್ಲ ನಿನ್ನ ತಂಗಿ ಮದುವೆ ಮಾಡು, ಆಮೇಲೆ ನಿನ್ನ ಮನ್ಸಿಗೆ ಬಂದಿದ್ದು ಮಾಡು, ನಂದೇನು ತಕರಾರಿಲ್ಲ.
ನಿನಗೇನು ಹುಚ್ಚು ಗಿಚ್ಚು ಹಿಡ್ದತಿ ಏನು ಬಿ? ತಂಗಿ ಇನ್ನೂ ಸಣ್ಣಕ್ಕೆದಾಳ, ಆಕಿದು ಓದೋದರ ಮುಗಿಬೇಕ ಬೇಡ? ಆಕಿದು ಮದುವೆ ಆಗಂತ ವಯಸ್ಸನ ಏನು ನಿನಗೆ ತಲೆ ಐತೆ ಇಲ್ಲ?
ಅಂದ್ರೆ ನಿಂದಿನ ಮದುವೆ ಮೀರ್ ಹೊಂಟೈತಿ.
ನಿನ್ನೇನು ತಲೆಗಿಲಿ ಹಾಪ್ ಗೀಪ್ ಆಗೈತೆ ಏನು? ಆಗಲಿಂದನು ಹೊಕೆನಾಕಂತ ಬಿಟ್ಟಿಯಲ್ಲ. ಅಕ್ಕಿ ಮನ್ಯಾಗ ಗಂಡು ನೋಡಕಂತಾರ, ಎರಡು ವರ್ಷದಿಂದನ ಇದನ್ನ ಹೇಳ್ಕೊಂತ ಬಂದಾಳ. ಆ ಅವರಪ್ಪ ಹಾರ್ಟ್ ಪೇಷಂಟ್, ಈ ವರ್ಷದಾಗ ಹೆಂಗಾರ ಮಾಡಿ ಅಕ್ಕಿದ್ ಮದ್ವೆ ಮಾಡ್ಬೇಕಂತಂದು ಹಠ ಹಿಡಿದು ಕುತ್ಕೊಂಡಾನ. ನಾ ಏನು ಮಾಡ್ಲಿ ಬೇಯವ್ವ? ಆ
ಸರಿಪ್ಪ, ನೀ ಮನೆ ಯಜಮಾನಲ್ಲ, ನಿನ್ನ ಮಾತ ನಡಿಬೇಕು ಈ ಮನ್ಯಾಗ. ನಮ್ಮ ಮಾತಿ ಕಿಮ್ಮತ್ತು ಎಲ್ಲೈತಿ? ನಾನು ನನ್ನ ಮಕ್ಕಳೆಲ್ಲರ ಭಿಕ್ಷೆ ಎತ್ತಾಕ ಹೋಕ್ಕೇವಿ, ನೀನು ಆಕಿನ ಮದುವೆ ಮಾಡ್ಕೊಂಬಂದು ಈ ಮನ್ಯಾಗ ಸಂಸಾರ ಮಾಡು.
ಯವ್ವ, ಸ್ವಲ್ಪ ಸಮಾಧಾನದಿಂದ ಇರುವಿ. ನನ್ನ ಜನ್ಮ ಯಾಕೆ ತಿಂತಿ? ಸ್ವಲ್ಪ ಟೈಮ್ ಕೊಡು. ಕದ್ಗಿಲ್ದಂಗ ನೆಮ್ಮದಿಂದ ಇರಾಕ ಬಿಡು ಬೇ ಯವ್ವ.
ತಮ್ಮ, ವಯಸ್ಸಿಗೆ ಬಂದ ಹುಡುಗಿನ ಭಾಳ ದಿನ ಮನ್ಯಾಗ ಇಟ್ಕೊಂಡು ಕುತ್ಕೊಳಂಗಿಲ್ಲ. ನೀನ ನೋಡಾಕತ್ತಿ ಇಲ್ಲ, ಈ ಸುಡ್ಗಾಡ್ ಫೋನ್ಗಳು ಬಂದ ಮೇಲೆ ಏನೇನೆಲ್ಲ ನೋಡ್ಬಾರ್ದು ನೋಡಾಕತ್ತೇವೆ ಅನ್ನೋದು. ನೋಡು, ನೀ ಒಂದು ಕೆಲಸ ಮಾಡು, ನೀ ಆ ಹುಡುಗಿನ ಮರ್ತು ಬಿಡು.
ಬೇವ್ವ, ಏನು ಹೇಳ್ತಿ ಬೇ? ಆಕಿ ನನ್ನ ಅಂತಸ್ತು ನೋಡಿ ಬಂದಿಲ್ಲ, ನನ್ನ ಮನಸ್ಸು ಮೆಚ್ಚಿ ಬಂದಾಳ. ಈಗ ನಾ ಹಿಂಗೆ ಹೇಳಿದ್ರೆ ಆಕಿ ಎಷ್ಟು ಕೀಳ ಕಾಣ್ಬೋದು. ವಿಚಾರ ಮಾಡು, ಸ್ವಲ್ಪ ವಿಚಾರ ಮಾಡ್ಬೇಕು.
ನೋಡು, ನಾನು ಈಗ ಹದಿನಾರು ವಿಚಾರ ಮಾಡಿ ತಲೆ ಚಿಟ್ಟು ಹಿಡಿಸ್ಕೊಂಡನಿ, ಅದ್ರಾಗ ಇದನ್ನ ಎಲ್ಲಿಂದ ವಿಚಾರ ಮಾಡಲಿ? ನೋಡು, ಈಗ ನಿನ್ನ ಕಡೆ ನಿರ್ಧಾರ ಏನು ಅನ್ನೋದು ಹೇಳು.
ಯವ್ವ, ನಾಕಿಗೆ ಮೋಸಾನು ಮಾಡಂಗಿಲ್ಲ, ಆಕಿನ ಕೈಯೂ ಬಿಡಂಗಿಲ್ಲ. ನಾಕಿಗೆ ಮಾತು ಕೊಟ್ಟನ್ ಬೇ ಯವ್ವ, ಮಾತು ಕೊಟ್ಟನಿ.
ಹಾಂ, ಹಂಗಾರ ನಮ್ಮನ್ನ ಕೈ ಬಿಡ್ತಿ? ಆತಪ್ಪ, ಸರಿ.
ಏನು ಮಾತಾಡ್ತಿ ಬೇ? ಹಾ,
ನನ್ನ ಹಣೆ ಬರನ ಕೆಟ್ಟೈತಿ, ಯಾರು ಏನು ಮಾಡಾಕತ್ತಿ?
ನೀ ಬಿಡು ಇಲ್ಲ. ಹಾ, ನೀ ಸುಮ್ಮ ಇಲ್ಲಿ ಇಲ್ಲಿ ನೀ ನೀ ಕುತ್ಕ, ನೀ ಹೇಳ್ತೇನೆ.
ಹ್ಞೂ, ನೀನಾರ ಚಂದಾಗಿರಪ್ಪ, ಆರಾಮಾಗಿರು.
ಹ್ಞೂ, ಸ್ವಲ್ಪ ಸಮಾಧಾನದಿಂದ ಇರುವಿ. ಇವತ್ತು ಒಂದಿನ ಹೇಳೋ ಮಾತು ಒಂದಿಟ್ಟು ಅರ್ಥ ಮಾಡ್ಕ್ಯಾ. ಆಗಲಿಂದ ನಂಗೆ ಯಾಕೆ ಮಾಡಕಂತೀನಿ ನೀನು? ಹಾ, ಅಗಲಿಂದ ನಾನು ಬರೇ ಅಕ್ಕೇನಾಗಂದ್ಬಿಟ್ಟಿಲ್ಲ. ನನ್ನ ಪರಿಸ್ಥಿತಿನ ಒಂದಿಟ್ಟು ಅರ್ಥ ಮಾಡ್ಕ್ಯಾ. ಅಳ್ಬಾಡ್ ಬಿಡುವೆ, ಯಾಕೆ ಅಳ್ತಿ? ನಿನ್ನ ಕಾಲ ಬೀಳ್ಲಿ, ನಾ ಒಂದಿಟ್ಟು ಸಮಾಧಾನದಿಂದ ಆ
ನನ್ ನೆನ್ಪ್ ನಮ್ ನಮ್ದು ಇದು ಇದ್ರ ನೀ ಮಾಡಿ ಏನ್ ಐತೆ ಅದೆಲ್ಲ ಬ್ಯಾಡ ಬಿಡಪ್ಪ.
ಒಂದಿಟ್ಟು ಅರ್ಥ ಮಾಡ್ಕ್ಯ ನಾ ಹೇಳೋದು. ನಿನ್ ಮಾತು ಕೇಳ್ತೀನಿ. ಇವತ್ತು ಒಂದಿನ ಒಂದಿಟ್ಟು ನೆಮ್ಮದಿಯಿಂದ ಇರು. ನೀ ಒಳಗ್ ನಡಿವ, ನೀ ಒಳಗ್ ನಡಿ.
ಬ್ಯಾಡಪ್ಪ ತಮ್ಮ, ಹ್ಮ್ ನಾ ಹೋಕ್ಕೇವಪ್ಪ, ನೀನ್ ನಿನ್ ತಿಳಿದಂಗ ಮಾಡ್ಪ, ನಾ ಹೊಕ್ಕೇವಿ, ಮನಿ ಬಿಟ್ಟು ಹೊಕ್ಕೇವಿ ನಾವು.
ನೀ ಎಲ್ಲಿ ಹೋಗ್ ಛಾ ಛಾ ನಿನ್ ಕಾಲ್ ಬೀಳ್ಲಿ ಏನಯ್ಯವ್ವ? ಹಾ ಆತ್ವಾ, ಸರಿ, ನೀ ಹೇಳ್ದಂಗ ನಾ ಕೇಳ್ತೀನಿ ಆತ. ನಿನ್ಗೀಗರ ಒಂದಿಟ್ಟು ಸಮಾಧಾನ ಆತ? ಹಾ, ಒಳಗ್ ನಡಿ, ನೀ ಹೇಳ್ದಂಗ ಕೇಳ್ತೇನೆ, ನಡಿವಾ.
ಎಷ್ಟೊತ್ ಆತ್ ನಿನ್ ಕಾಯತ್? ಹಾ, ಎಷ್ಟೊತ್ ನೀ ಬರುದು? ಎಷ್ಟೊತ್ ಕಾಯಿಸ ಕಾಯೋದ್ ನಿನ್ಗ?
ಎಲ್ ಮನ್ಯಾಗ ಕೆಲ್ಸಿದ್ದು ಬಿಡ.
ಈಗ ಹೋಗ್ಲಿ, ಏನಂತ ಹೇಳ.
ಏನಾತ ಏನಾತ ಬರೀ ಇದನ್ನ ತಲೆ ತಿನ್ನಾಕಂತ ಬಿಟ್ಟಿಯಲ್ಲ.
ಮತ್ ಏನ್ ಕೇಳ್ಬೇಕ್ ನಿನ್ಗ? ಈಕಿ ಕೇಳುದ ಇದಲ್ಲ, ಮತ್ ಏನಾತ್ ಹೇಳ.
ಒಂದಿಟ್ಟು ಸಮಾಧಾನದಿಂದ ಒಂದಿಟ್ಟು ಮಾತಾಡ್ಬೇಕನ್ನೋದ್ರ ಬಂದನಿ ಏನಾತು ಏನಾತು ಬರೇ ಇದಾತಲ್ಲ.
ನೀ ಎಲ್ಲದಕ್ಕೂ
ಹಾ
ಏನಾತ್ ಹೇಳ. ಹಾ, ಟೈಮ್ ಅಂತ್ರು ಕೊಟ್ಟಿದ್ದಾತ್ ನಿನಗ, ಎಲ್ಲಾನು ಮಾಡಿದ್ದಾತ್. ಹಾ, ಇನ್ನು ಎಷ್ಟು ಟೈಮ್ ತಗೋತಿ ಎಷ್ಟಿಲ್ಲ ನಂಗಂತ್ರು ಅರ್ಥ ಆಗ್ವಲ್ದಾಗೈತಿ. ಇವತ್ ಏನ್ ಅಂತ ಫೈನಲ್ ಆಗ್ಲಿ, ಏನಾಗೈತಿ ಹೇಳಿ ನಂಗ. ಏನ್ ಯೋಚನೆ ಮಾಡ್ದಿ? ಮಾತಾಡಿ. ಹಿಂಗ್ ಸುಮ್ನಿದ್ರೆ ಏನ್ ಮಾಡ್ಬೇಕ್ ನಾನ? ನಾ ಎಲ್ ಹೋಗ್ ಸಾಯ್ಲಿ? ನೀ ಹಿಂಗ್ ಎಲ್ಲಾದಕ್ಕೂ ಸುಮ್ನಿದ್ರ ನಾ ಏನ್ ಮಾಡ್ಲಿ? ನಾ ಏನಂತ ಅರ್ಥ ಮಾಡ್ಕೊಲಿ? ಬಾಯ್ ಕೊಟ್ಟಾನಿಲ್ಲ ದೇವ್ರ, ಏನಾರ ಮಾತಾಡ. ನೀ ಹಿಂಗ ಸುಮ್ನಿರ, ನಿನ್ ಜೊತೆ ಮಾತಾಡದ ವೇಸ್ಟ್. ಏನಾದ್ರೂ ಮಾಡ್ಕೊ ಹೋಗ ಆ ಕಡೆ.
ಅಲ್ಲ, ಎಲ್ಲದಕ್ಕೂ ಹಿಂಗೆ ಪದೇ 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 ಸಿಟ್ಟು ಮಾಡ್ಕೊಂಡ್ರೆ ಹಿಂಗೆ ನಂಗೂ ನೂರ ಎಂಟು ಟೆನ್ಷನ್ ಇರ್ತಾವು.
ನೀನ ನಂಗ ಮಾತು ಮರ್ಸಾಕ್ ಹೋಗ್ಬೇಡ. ನಾ ಏನ್ ಹೇಳಿದ್ದೆ ನಿನಗ ನಿನ್ನೆ? ನೀ ಹ್ಞೂ ಅನ್ಕೊಂಡ್ ಹೋಗಿಯೋ ಇಲ್ಲೋ? ಈಗ ಅದಕ್ಕಷ್ಟ ಆನ್ಸರ್ ಮಾಡ್ ನಂಗ. ನೀ ಬೇರೆ ಏನು ಹೇಳಕ್ ಹೋಗ್ಬೇಡ, ನಾ ಕೇಳೋ ಪರಿಸ್ಥಿತಿ ಒಳಗೂ ಇಲ್ಲ. ಬರೀ ನಿಂದ ಪ್ರಾಬ್ಲಮ್ಸ್ ಅಂದ್ರ ಇಲ್ಲಿ ನಮಗೂ ಪ್ರಾಬ್ಲಮ್ಸ್ ಅದಾವ, ನಮ್ದು ಯಾರಿಗ್ ಹೇಳ್ಬೇಕು?
ನಂಗೆ ಸ್ವಲ್ಪ ಟೈಮ್ ಬೇಕು.
ಏನಂದಿ?
ಸ್ವಲ್ಪ ಟೈಮ್ ಬೇಕಂದೆ.
ಥೂ, ನಿಮ್ ಮುಖಕ್ಕೆ ಎದಕ್ ಬೇಕಲ್ಲ ಲವ್? ನಿನ್ ನಂಬ್ಕೊಂಡ್ ನಾ ಬಂದ್ನಲ್ಲ, ನನ್ ಹಣೆ ಬರಕ್ಕ ನನ್ವ ತಗೊಂಡ್ ಹೊಡ್ಕೋಬೇಕ. ಎಲ್ಲಾ ಬಿಟ್ಟು ನಿನ್ ಹಿಂದ್ ಬರಾತಿದ್ನಲ್ಲ, ಆಗ್ಬೇಕಾ ನನ್ಗಿದೆಲ್ಲ? ಥೂ ನಿನ್ನ. ನಮ್ಮ ಅಪ್ಪ ಅಮ್ಮ ಹೇಳಿದ್ ಮಾತ್ ಕೇಳಿದ್ರೆ ನನ್ಗೆ ಯಾಕೆ ಹಿಂಗಾಕಿತ್ತು? ಎಲ್ಲಾರ್ನು ಬಿಟ್ಟು ಇವ್ನಿಂದ ಹೋಗಾತಿದ್ದೆ ನಾನು.